Hi everyone, ಎಲ್ಲರೂ ಹೇಗಿದ್ದೀರಾ? I hope everyone is doing great. Welcome back to my channel. Eleven eleven ಪೋರ್ಟಲಲ್ಲಿ ಹನ್ನೊಂದು ವಿಶ್ಗಳನ್ನು ಬರೆಯೋಕೆ ಹೇಳಿದ್ದೆ. ಅದರಲ್ಲಿ ನನ್ನ ಎರಡು WISH ಫುಲ್ಫಿಲ್ ಆಗಿದೆ. ಅದನ್ನು ಲೈವ್ ಆಗಿ ತೋರಿಸೋಣ ಅಂತ ಬಂದೆ. ಒಂದು ಇನ್ನು ನಾನು ತೊಗೊಂಡಿಲ್ಲ. ಫಸ್ಟ್ ಒನ್ ಸೆವೆಂತ್ WISH ಏನಿದೆ ಅಲ್ಲ, I purchased diamond ring ಅಂತ. Yes, I did. ನನ್ನ ಹತ್ರ ಒಂದು ಡೈಮಂಡ್ ರಿಂಗನ್ನು ತೊಗೊಂಡಿದ್ದೀನಿ. I am so thankful and grateful. And ಎಂಟನೇ ವಿಶು ಎಷ್ಟು ಗ್ರಾಮಿಂದ ಅಂತ ಬರ್ತಿದೆ, ಅದನ್ನು ಕಾಟ್ ಹಾಕಿದ್ದೀನಿ. ಬಟ್ ಒಂದು ಗೋಲ್ಡ್ ನೆಕ್ಲೆಸ್ ಕೂಡ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಆರ್ಡರ್ ಕೊಟ್ಟಿದ್ದೀವಿ, ಅದು ಬರೋದಕ್ಕೆ ಟೈಮ್ ಆಗುತ್ತೆ. ಅದನ್ನು ಕೂಡ ಖಂಡಿತ ನಾನು ತೋರಿಸ್ತೀನಿ. ಆ್ಯಂಡ್ ಈ ಎರಡು ಪಿಕ್ಚರ್ಸ್ ನನ್ನ ವಿಷನ್ ಬೋರ್ಡಲ್ಲಿ ಕೂಡ ಇತ್ತು. ಹೊಸ ವರ್ಷದ ವಿಷನ್ ಬೋರ್ಡ್ ಮಾಡಿದಾಗ ನಾನು ಇದು ಎರಡು ಎರಡರದ್ದು ಪಿಕ್ಚರ್ಗಳನ್ನು ಹಾಕ್ಕೊಂಡಿದ್ದೆ. ಅನ್ಫಾರ್ಚುನೇಟ್ಲಿ ಅದರಲ್ಲಿ ತುಂಬ ಕೊಲ್ಯಾಜ್ ಆಗಿ ಬೇರೆ ಬೇರೆ ಪಿಕ್ಚರ್ಸ್ ಇರೋದ್ರಿಂದ ನನಗೆ ಅದು ತೋರ್ಸೋಕೆ ಕಂಫರ್ಟಬಲ್ ಆಗ್ತಿಲ್ಲ. ಹಾಗಾಗಿ ಲೆವೆನ್ ಲೆವೆನ್ ವಿಶಲ್ಲಿ ನೀವು ನೋಡಬಹುದು. ಓಕೆ, ಈ ರೀತಿ ನಿಮಗೆ ನಂಬರ್ಸನ್ನು ಬರೆದು ಮೇಲೆ thank you thank you ಅಂತ ಬರೆದು ವಿಷನ್ನು ಬರೀರಿ ಅಂತ ಹೇಳಿದ್ದೆ. ಆ್ಯಂಡ್ ಅದ್ರದ್ದು ಒಂದು ಫೋಟೋ ತಕ್ಕೊಳ್ಳಿ ಅಂತ ಕೂಡ ಹೇಳಿದ್ದೆ. ಬ್ಯೂಟಿಫುಲ್ ಆದಂತಹ ritual. I am so grateful. Just ಒಂದು ಫಿಫ್ಟೀನ್ ಡೇಸಲ್ಲಿ ನನಗೆ ಈ ವಿಶ್ಗಳು ಫುಲ್ಫಿಲ್ ಆಗಿದೆ. ಇದು ಯಾವುದು ಸುಮ್ಮನೆ ಫುಲ್ಫಿಲ್ ಆಗಿಲ್ಲ, ಇದ್ರ ಹಿಂದೆ ನನ್ನ ಶ್ರಮ ತುಂಬಾ ಇದೆ, ತುಂಬಾ. ನೀವು ನೋಡ್ಬೋದು, ನಾನು ರೆಗ್ಯುಲರಾಗಿ ವೀಡಿಯೋಸ್ ಮಾಡೋಕ್ಕೆ ಆಗ್ತಿಲ್ಲ, because ನಾನು ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ಬೇರೆ ಅರ್ನಿಂಗ್ಸಲ್ಲಿ ಬ್ಯುಸಿ ಇದ್ದೀನಿ. ಸೊ ಹಾಗಾಗಿ ನನಗೆ ವೀಡಿಯೋಸ್ಗಳೇ ಮಾಡೋಕ್ಕಾಗ್ತಿಲ್ಲ. ಆ್ಯಂಡ್ ಆ ಎಲ್ಲ ಕಷ್ಟಪಟ್ಟು ನನಗೇನು ಬೇರೆ ಕಡೆ ಏನು ಗಮನ ಕೊಟ್ಟು ಕಷ್ಟಪಟ್ಟಿದ್ದೀನಲ್ಲ, ಅದರದ್ದು ಪ್ರತಿಫಲ ಇದು. ಓಕೆನಾ? ಯೂನಿವರ್ಸ್ ನಿಮಗೆ ಆಪರ್ಚುನಿಟೀಸ್ನ ಕೊಡ್ತಾರೆ, ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳೋದು ನಿಮ್ಮ ಯಾ ಯೂನಿವರ್ಸ್ ನಿಮಗೆ ಆಪರ್ಚುನಿಟೀಸ್ನ ಕೊಡ್ತಾರೆ, ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳೋದು ನೀವಾಗಿರಬೇಕು. ಆ್ಯಂಡ್ ನಾನು ನನ್ನ ರಿಂಗನ್ನು ಡೆಫಿನೆಟ್ಲಿ ತೋರಿಸ್ಬೇಕು. ಕಾಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. I just fell in love with this. ನನಗೆ ತುಂಬಾ ಇಷ್ಟ ಆಯಿತು. ಸ್ವಲ್ಪ ನನ್ನ ಒಂದು ಇದರಲ್ಲಿ ಹಾಕ್ಕೊಂಡಿದ್ದು ಪಿಕ್ಚರ್ಗಿನ ಸ್ವಲ್ಪ ಡಿಫ್ರೆಂಟ್ ಇದೆ. ಅಲ್ಲಿ ಹೋದ್ಮೇಲೆ ನನಗೆ ಈ ರೀತಿ ಬೇಕು ಅಂತಲೇ ಇದನ್ನು ನಾನು ತೊಗೊಂಡಿದ್ದು. ಬಟ್ ಯಾ, ನಾನು ಅಂದ್ಕೊಂಡಂಗೆ ರಿಂಗನ್ನೇ ತೊಗೊಂಡೆ, ಡೈಮಂಡ್ ರಿಂಗನ್ನೇ ತೊಗೊಂಡೆ. And I am so grateful actually, because sometimes ಏನಾಗುತ್ತೆ, ನಮ್ಮ ಹತ್ರ ದುಡ್ಡಿದ್ರೂ ಕೂಡ ನಮಗೆ ಆಪರ್ಚುನಿಟಿ ಸಿಗಲ್ಲ. ಸೊ ಇಂಥದ್ದು ಒಂದು ಆಪರ್ಚುನಿಟಿನ ನನಗೆ ಯೂನಿವರ್ಸ್ ಕೊಟ್ಟಿದ್ದಕ್ಕೆ I am so really grateful. ನೀವು ನಿಮ್ಮ ಕೈಯಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕ್ಕಾಗುತ್ತೆ, ದಯವಿಟ್ಟು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಏನೆಲ್ಲ WISH ಇದೆ ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಮಾಡಿದ್ದೀನಿ ಅಂದರೆ ನೀವು ಮಾಡೋಕ್ಕೆ ಸಾಧ್ಯ. ಇದು ಎಲ್ಲೋ ನಾನು ಸುಮ್ಮನೆ ಕೂತು ಬರೆದು ಬರೆದಿದ್ದಕ್ಕೆ ನನಗೆ ಸಿಕ್ಕಿದೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳೋದಿಲ್ಲ. ಇದರ ಹಿಂದೆ ತುಂಬಾ ಶ್ರಮ ಇದೆ. ಆ್ಯಂಡ್ ತುಂಬ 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 ಕಷ್ಟಪಟ್ಟು ನಾನು ಇದನ್ನು ತೊಗೊಂಡಿದ್ದೀನಿ ಅಂತಲೇ ಹೇಳಬಹುದು. ಕೆಲವರಿಗೆ ಅದೇನು ದೊಡ್ಡ ವಿಷಯನ ಅಂತ ಅನಿಸ್ಬೋದು, ಇನ್ನು ಕೆಲವರಿಗೆ ವಾವ್ ಅಂತ ಅನಿಸ್ಬೋದು. ಡಿಫ್ರೆಂಟ್ ಆಫ್ ಒಪಿನಿಯನ್ಸ್ ಇರುತ್ತೆ, ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ಸ್ ಇರುತ್ತೆ ಒಬ್ಬೊಬ್ರಿಗೆ ಒಂದೊಂದು. ಬಟ್ ನನಗೆ ನಾನು ನನಗೆ ಹೆಮ್ಮೆ, ನನಗೆ ನಾನು ಕೊಂಡ್ಕೊಂಡಿದ್ದೀನಿ ಅನ್ನೋದು ನನಗೆ ಹೆಮ್ಮೆ ಇದೆ. ಆ್ಯಂಡ್ ಯಾ, ಇದು ಒಂದೇ ಅಲ್ಲ, I have manifested so many things. Unfortunately ಕೆಲವು ತೋರ್ಸೋಕ್ಕಾಗುತ್ತೆ, ಕೆಲವು ತೋರ್ಸೋಕ್ಕಾಗೋದಿಲ್ಲ. ಬಟ್ ತುಂಬ ದಿನ ಆಯಿತು ನಾನು ಏನೂ ಶೇರ್ ಮಾಡಿರಲಿಲ್ಲ, ಏನು ಏನನ್ನು ಮ್ಯಾನಿಫೆಸ್ಟ್ ಮಾಡಿಕೊಂಡೆ ಅನ್ನೋದು. ಆ್ಯಂಡ್ ಅಟ್ ಎ ಟೈಮ್ ಎರಡು WISH ಫುಲ್ಫಿಲ್ ಆಗಿದ್ದರಿಂದ ನಿಮಗೆಲ್ಲ ತೋರಿಸ್ಬೇಕು ಅಂತ ಅನ್ನಿಸ್ತು. ಅದನ್ನು ಕೂಡ ನಾನು ವೀಡಿಯೋ ಅಲ್ಲಿ ತೋರಿಸ್ತೀನಿ. ಸೇಮ್ ಟು ಸೇಮ್ ಪಿಕ್ಚರ್ ನಾನು ಏನು ಮಾಡಿದ್ದೀನಿ, ಸ್ವಲ್ಪ ಹೇಗಾಯಿತು ಅಂತ ಹೇಳಿದ್ರೆ, ವಿಷನ್ ಬೋರ್ಡಲ್ಲಿ ನಾನು ಹಾಕ್ಕೊಂಡಿದ್ದ ಪಿಕ್ಚರ್ಸ್ಗಿನ ಡಿಫ್ರೆಂಟಾಗಿ ತೊಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ನನಗೆ ಅಲ್ಲಿದ್ದಿದ್ದು ಐದರ್ ಔಟ್ ಆಫ್ ಬಡ್ಜೆಟ್ ಆಯಿತು, ಇಲ್ಲ ಅಂತ ಹೇಳಿದ್ರೆ ನನಗೆ ನಾನು ತೊಗೊಂಡಿರೋದು ಇಷ್ಟ ಆಯಿತು, ಪಿಕ್ಚರ್ಗಿನ ನನಗೆ ನಾನು ತೊಗೊಂಡಿರೋದು ಇಷ್ಟ ಆಯಿತು. ಸೊ ಆ ರೀತಿ ಇದೆ. ಬಟ್ ಯಾ, ಅಟ್ಲೀಸ್ಟ್ ಆ ಒಂದು WISH ಫುಲ್ಫಿಲ್ ಆಯ್ತಲ್ಲ, I am happy for that. ತುಂಬಾ ಖುಷಿ ಆಗ್ತಿದೆ ನನಗಂತೂ. ನೀವು ಕೂಡ ನಂಬಿಕೆ ಇಟ್ಟು ಬರೀರಿ, ಅದಕ್ಕೆ ತಕ್ಕನಾದ ಕೆಲಸನ ಮಾಡಿ. ಓಕೆ, ಸುಮ್ಮನೆ ಏನೋ ಬರೆದಿದ್ದೇ ನಮಗೆ ಸಿಗುತ್ತೆ ಅನ್ನೋದು ಮೂಢನಂಬಿಕೆ, ಅದು ಸಾಧ್ಯನೇ ಇಲ್ಲ. ಅದು ಬರೆದಿದ್ದ ಪೇಪರ್ ಹಾಳಾಗುತ್ತೆ ಹೊರತು ಅದರಿಂದ ಏನೂ ಯೂಸ್ ಆಗೋದಿಲ್ಲ. ದಯವಿಟ್ಟು ನಂಬಿಕೆನ ಫಸ್ಟ್ ಇಡಿ, ಫಸ್ಟ್ ನಂಬಿಕೆ ಇಡಿ. ಆವಾಗಲೇ ನಿಮಗೆ ಆಪರ್ಚುನಿಟೀಸ್ ಸಿಗ್ತಾ ಹೋಗುತ್ತೆ. ಆವಾಗ ನೀವು ವರ್ಕ್ ಮಾಡೋಕ್ಕೆ ಸಾಧ್ಯ ಅದ್ರ ಮೇಲೆ. ಓಕೆ, ನಿಮಗೆ ಆಪರ್ಚುನಿಟಿ ಸಿಕ್ಕರೆ ತಾನೇ ನೀವೇನಾದರೂ ಅದನ್ನು ಕೆಲಸ ಮಾಡೋಕ್ಕಾಗೋದು. ಎಸ್, ಹಾಗಾಗಿ ಈ ಬರೋ ಮುಂದಿನ ವರ್ಷನಾದರೂ ಯಾರಿಗೆ ಈ ವರ್ಷ ಏನೂ ಮ್ಯಾನಿಫೆಸ್ಟ್ ಆಗಿಲ್ಲ, ಏನೂ ಮಾಡೋಕ್ಕಾಗಿಲ್ಲ ಅಂತ ಹೇಳ್ತಿರಲ್ಲ, ಜಸ್ಟ್ ಇಗ್ನೋರ್, ಬಿ ಗ್ರೇಟ್ಫುಲ್. ಏನು ನಿಮಗೇನು ಸಿಕ್ಕಿಲ್ದಿದ್ರೂ ಪರವಾಗಿಲ್ಲ, ಜಸ್ಟ್ ಬಿ ಗ್ರೇಟ್ಫುಲ್. ಮುಂದಿನ ವರ್ಷಕ್ಕೆ ಹೇಗೆಲ್ಲ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಸಾಧ್ಯ ಹಾಗೆಲ್ಲ ಮಾಡ್ಕೊಳ್ಳಿ. ನ್ಯೂ ಇಯರ್ ರಿಚುವಲ್ಸನ್ನು ಅಪ್ಲೋಡ್ ಮಾಡ್ತೀನಿ ಆದಷ್ಟು ಬೇಗ, ಅದನ್ನು ನೋಡಿಕೊಂಡು ನೀವು ಕೂಡ ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ಸಿಂಪಲ್ ರಿಚುವಲ್ಸ್ ಏನೂ ಇರೋದಿಲ್ಲ, ಆದರೆ ಟ್ರೈ ಮಾಡೋಕ್ಕೆ ನೀವೇ ಹಿಂದೆ ಮುಂದೆ ನೋಡ್ತಿರ್ತೀರ, ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಅದಾದಮೇಲೆ ಯಾರ್ದಾದ್ರೂ ಸಕ್ಸಸ್ ಸ್ಟೋರಿ ಶೇರ್ ಮಾಡಿದ್ಮೇಲೆ ಬರ್ತೀರಾ, ನಾನು ಮಾಡಲಿಲ್ಲ ಅಥವಾ ನನಗೆ ಮ್ಯಾನಿಫೆಸ್ಟ್ ಆಗಿಲ್ಲ ಅಂತ. But faith is very very important. Okay, so ನಿಮ್ಮ ಲೆವೆನ್ ಲೆವೆನ್ WISH ಏನು ಕಾಮೆಂಟಲ್ಲಿ ಹೇಳಿ. ಲೆವೆನ್ ಲೆವೆನ್ ಅಂತ ಟೈಪ್ ಮಾಡಿ, ನಿಮ್ಮ ವಿಶನ್ನು ಟೈಪ್ ಮಾಡಿ, ಯೂನಿವರ್ಸಿಗೆ thank you ಹೇಳಿ. Let it manifest. Thank you so much.